ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಗ್ನಮವಿಷ್ಟದಂ ಚತುರ್ಮುಖೇರತನಿಯಂ ಶ್ರೀನಿವಾಸಂ ಭಜನಿಶಂ. ಆನಂದ ತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶಿ ಶ್ರೀನಿವಾಸಸ್ತು ಮೇ ಮನಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಎಲ್ಲ ಯತಿ ಶ್ರೇಷ್ಠರಿಗೆ, ದಾಸ ವರೆಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಸದ್ಭಕ್ತರೇ, ಹರಿದಾಸ ಬಂಧುಗಳೇ, ಇವತ್ತು ವಿಶೇಷವಾಗಿ ನುಡಿ ಸ್ಮರಣೆ ನಮನ, 296ನೇ ನುಡಿ ಸ್ಮರಣೆ ನಮನ. ಭಗವಂತ 295 ನುಡಿ ಸ್ಮರಣೆಗಳನ್ನು ನನ್ನಿಂದ ಮಾಡಿಸಿ ನನಗೆ ಪುಣ್ಯವನ್ನು ಕೊಟ್ಟಿದ್ದಾನೆ ಅಂತ ಭಗವಂತನಿಗೆ ನಾವು ಎಷ್ಟು ಉಪಕಾರ ಸ್ಮರಣೆ ಮಾಡಿದರೂ ಕಡಿಮೆ ಅಂತ ಭಗವಂತ ನಮಗೆ ಇನ್ನೂ ಚೈತನ್ಯ ಕೊಡಲಿ, ಇನ್ನೂ ಹೆಚ್ಚು ಹೆಚ್ಚು ಹರಿದಾಸರ ಇತಿ ವರೆಣ್ಯರ ಸ್ಮರಣೆ ಮಾಡ್ತಕ್ಕಂಥ ಭಾಗ್ಯ ನನಗೆ ಸಿಗಲಿ ಅಂತ ಹೇಳ್ತಾ, ಇವತ್ತು ವಿಶೇಷವಾಗಿ ಈ ಜಮಖಂಡಿ ವಾದಿರಾಜಾಚಾರ್ಯರ ಒಂದು ಆರಾಧನೆ ಮಾಡ್ತಕ್ಕಂಥ ಒಂದು ಭಾಗ್ಯ, ಜೊತೆಗೆ ಇಟಗಿ ಅನಂತಾಚಾರ್ಯರಂತ ಹೇಳಿ ಪ್ರಖ್ಯಾತರು, ಅದರ ಜೊತೆಗೆ ಈ ಪಕ್ಷಮಾಸದಲ್ಲಿ ಬರ್ತಕ್ಕಂಥ ಎಲ್ಲ ಪಿತೃ ದೇವತೆಗಳ ಸ್ಮರಣೆಯನ್ನು ಕೂಡ ನಾವು ನೀವೆಲ್ಲರೂ ಮಾಡೋಣ ಅಂತ ಹೇಳ್ತಾ, ವಿಶೇಷವಾಗಿ ಆ ಒಂದು ಜಮಖಂಡಿ ವಾದಿರಾಜಾಚಾರ್ಯರ ಸ್ಮರಣೆ ಅಂತ ಹೇಳಿದರೆ ಇವತ್ತು ನಾವು ಅವರು ಎಷ್ಟು ವಿಶೇಷತೆ ಅಂತ ಹೇಳಿದರೆ, ಅವರು ಹಿಂದಿನ ಜನ್ಮದಲ್ಲಿ ಮುಸ್ಲಿಮರಾಗಿ ಜನಿಸಿದ್ದರಂತೆ. ಹೀಗಾಗಿ ಅವರು ಎಷ್ಟು ಮಡಿ ಮಡಿಗೆ ಮಡಿ ಮೈಲಿಗೆಲ್ಲ ಮಾಡ್ತಿದ್ರು, ಇನ್ನೇನು ಊಟ ಕೂಡಬೇಕು ಅನ್ನೋಷ್ಟೊತ್ತಿಗೆ ಮುಸ್ಲಿಮರ ಡ್ರೆಸ್ ಹಾಕೊಂಡು ಊಟ ಕೂತ್ಬಿಟ್ಟಿದ್ದಾರಂತೆ ಅವರು. ಅದು ಯಾಕಂತ ಕೇಳಿದ್ರೆ, ಇಲ್ಲಪ್ಪ ನಾನು ಸ್ವಲ್ಪ ಹಿಂದಿನ ಸ್ಮರಣೆ ಇನ್ನೂ ಹೋಗಿಲ್ಲ, ಅದು ಹೋಗುವವರೆಗೆ ಇದು ಇದೇ ರೀತಿ ಅಂತ ಹೇಳಿ ಅತ್ಯಂತ ಸಂಸ್ಕೃತ ಪಂಡಿತರು ನಮ್ಮ ವಾದಿರಾಜ ತೀರ್ಥ ಶ್ರೀಪಾದಂಗಳವರ ಅವರ ಬಗ್ಗೆ ಹೇಳಬೇಕಂತ ಹೇಳಿದರೆ, ನಾವು ವಾದಿರಾಜ ತೀರ್ಥರ ಬಗ್ಗೆ, ಅವರ ಗ್ರಂಥಗಳ ಬಗ್ಗೆ ಆ ಸ್ವಪ್ನಕ್ಕೆ ಹೇಗೆ ಬಂದು ಕೇಳಬೇಕಂತ ಹೇಳಿದರೆ ವಾದಿರಾಜ ಜಮಖಂಡಿ ಅವರ ಬಾಯಿಂದ ಕೇಳಬೇಕಂತೆ. ಜಗನ್ನಾಥದಾಸ ಹರಿಕಥಾಮೃತಸಾರಕ್ಕೆ ವಿಶೇಷ ವ್ಯಾಖ್ಯಾನ ಬರೆದಂಥ ಮಹಾನುಭಾವರು ಅಂತ ಹೇಳಿದರೆ ನಮಗೆ ಜಮಖಂಡಿ ವಾದಿರಾಜಾಚಾರ್ಯರು. ಅಂಥ ಒಂದು ವಿಶೇಷತೆ ಅಂತ ಹೇಳಿದರೆ, ಅವರು ಪ್ರತಿನಿತ್ಯ ಒಂದು ಹನುಮಂತ ದೇವರ, ಅಂದರೆ ಕೂತ ಹನುಮಂತ ದೇವರು ಕೈಯಲ್ಲಿ ತಂಬೂರು ಹಿಡ್ಕೊಂಡು ಬರ್ತಕ್ಕಂಥ ಹನುಮಂತ ದೇವರ ಕಲ್ಲಿಂದು ಸಾಧಾರಣ ಒಂದು ಅರ್ಧ ಫೀಟು ಇರ್ತಕ್ಕಂಥ ಮೂರ್ತಿನ ತಮ್ಮ ಕೊಳ್ಳಲ್ಲಿ ಹಾಕ್ಕೊಂಡು ತಿರುಗಾಡ್ತಿರಂತೆ ತಮ್ಮ ಜೋಳಿಯಲ್ಲಿ. ಅದನ್ನು ಬಿಟ್ಟು ಹನುಮಂತ ದೇವರು ಬಿಟ್ಟು ಒಂದು ಅಗಲ ಅವರು ಹೋಗ್ತಿದ್ದಿಲ್ಲ. ಅವ್ರು ಒಂದು ಸಾರಿ ಈ ಸೋಂದಾದಲ್ಲಿ ಊಟಕ್ಕೆ ಕೂತಾಗೆ, ಮಧ್ಯಾಹ್ನ ಊಟಕ್ಕೆ ಕೂತಾರೆ, ಜನರ ಸಂದಣಿ ಜಾಸ್ತಿ ಆಗಿದೆ. ಆದರೆ ಇವರೇನು ಮಾಡ್ತಾರಂತೆ, ತಮ್ಮ ಪಕ್ಕದಲ್ಲಿ ವಾಯುದೇವರಿಗೆ ಒಂದು ಎಲೆ ಹಾಕ್ಸಿದ್ರಂತೆ. ಅದೊಂದು ಪದ್ಧತಿ. ಅಲ್ಲಿ ವ್ಯವಸ್ಥಾಪಕ ನೋಡಿದ, ಜಾಗ ಕೂಡಲಿಕ್ಕೆ ಜಾಗ ಇಲ್ಲ ಮನುಷ್ಯರಿಗೆ, ಇವರು ಒಂದು ಎಲೆನ ಆ ವಾಯುದೇವರು ಅದು ಕಲ್ಲಿನಲ್ಲಿ ಮೂರ್ತಿ ಅದೇನು ತಿಂತದೋ ಏನು ಮಾಡ್ತದೋ ಏನು ಕತೆಯೋ ಅದಕ್ಕೆ ಒಂದು ಎಲೆ ಹಿಡ್ಕೊಂಡು ಜನರಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಅವರಿಗೆ ಬಂದು ಕೇಳಿದ್ರಂತೆ ವಾದಿರಾಜರಿಗೆ, ಆಚಾರ್ಯ ನೀವು ಕೂಡ್ರಿ, ನಿಮ್ಮ ಪಕ್ಕದಲ್ಲಿ ಹನುಮಂತ ದೇವರಿಗೆ ಯಾಕೆ ಒಂದು ಎಲೆ ಹಾಕ್ತೀರಾ, ಅದ್ರ ಬದಲು ಇನ್ನೊಬ್ಬ ಬ್ರಾಹ್ಮಣ ಯಾರಾದರೂ ಕೂಡ್ತಾರೆ ಅಂತ ಹೇಳಿದಾಗ, ಇಲ್ಲಪ್ಪ ಅದು ವಾಯುದೇವ್ರ ಇಚ್ಛೆ, ಅವರು ಕೂಡ್ತಾರ, ಅವರು ನೈವೇದ್ಯ ಸ್ವೀಕಾರ ಮಾಡ್ತಾರೆ ಅಂತ ಹೇಳಿದ್ರಂತೆ. ಅಂತ ಹೇಳಿದರೆ, ಇಲ್ಲ ಸ್ವಲ್ಪ ತೆಗೆದು ನಿಮ್ಮ ಬೇಕಾದ್ರೆ ತೊಡೆ ಮೇಲೆ ಇಟ್ಕೊಂಡು ನಿಮ್ಗೆ ಅಷ್ಟು ಬೇಕಾಗಿದೆ ಅಂತ ಹೇಳಿದಾಗ, ಇಲ್ಲಪ್ಪ ನನಗೆ ಬಹಳ ವಯಸ್ಸಾಗಿದೆ, ನೀನೇ ಎತ್ತಿ ನನ್ನ ತೊಡೆ ಮೇಲೆ ಇಡು ಅಂತ ಹೇಳಿದ್ರಂತೆ. ಇಟ್ಟರೆ ಸಾಧಾರಣ ಒಂದು ಆ 8-10 ಜನ ಬಂದರೂ ಹನುಮಂತ ದೇವನ ಅಳ್ಳಾಡ್ಸೋಕೆ ಆಗಲ್ಲಂತೆ. ಅಂದ್ರಂತೆ ಯಾವಾಗ ಅಂತ ಹೇಳಿದ್ರಂತೆ, ಇಲ್ಲಿಲ್ಲ ಇವರು ಸಾಮಾನ್ಯ ವ್ಯಕ್ತಿಗಳಲ್ಲ, ಹನುಮಂತನ ಉಪಾಸಕರು, ಪ್ರತಿನಿತ್ಯ ವಾಯುಸ್ಥಿತಿಯನ್ನು ಪುನಶ್ಚರಣ ಮಾಡ್ತಕ್ಕಂಥ ಮಹಾನುಭಾವರು, ಎಷ್ಟು ನಾವು ದ್ರೋಹ ಮಾಡಿಬಿಟ್ಟಿವಿ ಅವರಿಗೆ ಅಂತ ಹೇಳಿ ಶ್ರೀಸಾಷ್ಟಾಂಗ ನಮಸ್ಕಾರ ಹೇಳಿದಾಗ, ನೀವೇ ಅದನ್ನು ಕರಿಬೇಕಂತ ಹೇಳಿದಾಗ ಹನುಮಪ್ಪಗ ವಿನಂತಿ ಮಾಡಿದ್ರಂತೆ, ಬಾಪ ಅವ್ರು ಯಾಕೆ ತ್ರಾಸು ಕೊಡ್ತೀರಿ, ಬ್ರಾಹ್ಮಣರು ಮೊದಲೇ ಹಸ್ತು ಬಿಟ್ಟಾರ, ಅದಕ್ಕೆ ನೀನೇ ಬಂದ ನಾನು ತೊಡೆ ಮೇಲೆ ಕೊಡಪ್ಪ ಅಂತ ಹೇಳಿದಾಗ ಆ ಕಲ್ಲು ಸೀದಾ ಬಂದು ವಾದಿರಾಜ ಜಮಖಂಡಿ ವಾದಿರಾಚಾರ್ಯರ ತೊಡೆ ಮೇಲೆ ಕೂತಂತೆ. ಇವತ್ತಿಗೂ ನೀವು ಸೋಂದಕ್ಕೆ ಹೋದರೆ ಒಂದು ಸ್ವಾಮಿ ಪುಷ್ಕರಣಿ ಪಕ್ಕದಲ್ಲಿ ಎಡಗಡೆ ಒಂದು ವೃಕ್ಷದ ಕೆಳಗೆ ಒಂದು ಅಲ್ಮರೆ ಟೈಪ್ ಮಾಡಿದ್ದಾರೆ. ಅಲ್ಲಿ ಒಳಗೆ ಈ ವಾದಿರಾಜ ತೀರ್ಥರು ಏನು ಉಪಾಸನೆ ಮಾಡ್ತಿದ್ರು ಅಂಥ ಹನುಮಂತ ದೇವರು ನಾವು ಅಲ್ಲಿ ಕಾಣಬಹುದು. ಅಂಥ ವಿಶೇಷ ಆಗಿರ್ತಕ್ಕಂಥ ಹನುಮಂತ ದೇವರ ಸ್ಮರಣೆ, ಜಮಖಂಡಿ ವಾದಿರಾಜಾಚಾರ್ಯ ಸ್ಮರಣೆ, ಜೊತೆಗೆ ನಮಗೆ ಇಟಿಗೆ ಅನಂತಾಚಾರ್ಯರು ಅಂತ ಹೇಳಿದರೆ, ಇವತ್ತು ನಾನು ಇವತ್ತು ನುಡಿ ಸ್ಮರಣೆ ಹೇಳ್ತೀನಿ ಅಂತ ಹೇಳಿದರೆ ಆ ಇಟಿಗೆ ಅನಂತಾಚಾರ್ಯರ ಸಂಪೂರ್ಣ ಆಶೀರ್ವಾದವೇ ಕಾರಣ. ಯಾಕಂದರೆ ಕಡು ಬಡತನದಲ್ಲಿದ್ದಾಗ ನಾಮಕರಣ ಮಾಡಲಿಕ್ಕೂ ನಮ್ಮ ತಂದೆ ತಾಯಿಗಳ ಹತ್ರ ಹಣ ಇದ್ದಿಲ್ಲ. ಏನು ಮಾಡಬೇಕು, ಗಂಡು ಹುಟ್ಟಿದೆ, ರಾಯಚೂರು ಕೋಟೆಯಲ್ಲಿ ಚಿಂತೆ ಮಾಡ್ಕೊತ ಕೂತಾಗ ಏನು ಹೆಸರಿಡ್ಬೇಕು ಅಂತ ಗೊತ್ತಿಲ್ಲ, ಹೆಸರಿಗೆ ಯಾವ ರೀತಿ ಅದನ್ನು ನಾಮಕರಣ ಮಾಡಬೇಕು ಅಂತ ಗೊತ್ತಿಲ್ಲ ಅಂತ ಹೇಳಿದಾಗ ರಾತ್ರಿ ಸ್ವಪ್ನದಲ್ಲಿ ಇಟಿಗೆ ಅನಂತಾಚಾರ್ಯ ನಮ್ಮ ತಾಯಿಯ ಸ್ವಪ್ನದಲ್ಲಿ ಬಂದು ಹೇಳಿದ್ರಂತೆ, ಇಲ್ಲ ಇದು ನಮ್ಮ ಗಂಡು ಕೂಸು, ನೀವು ಚಿಂತೆ ಮಾಡ್ತಾ ಇದ್ದೀರಿ, ಮಾದನೂರು ವಿಷ್ಣು ತೀರ್ಥರ ಹೆಸರಿಡು ಅಂತ ಹೇಳಿದ್ರಂತೆ. ಮುಂಜಾನೆ ಎಚ್ಚರಗಾತದ ನಮ್ಮ ತಾಯಿ ನಮ್ಮ ತಂದೆಗೆ ಹೇಳಿದ್ರಂತೆ, ಸರಿ ಬಹಳ ಆನಂದ ಆಯಿತು ಅಂಥೇಳಿ ಅಲ್ಲೇ ನರಸಿಂಹದೇವರ ಕೋಟೆ ನರಸಿಂಹದ ಯೋಗ ನರಸಿಂಹದೇವರಿದೆ, ಆ ಮುಂದೆ ಹಾಕಿ ಮಾದನೂರು ವಿಷ್ಣು ತೀರ್ಥರ ಹೆಸರಿಟ್ಟರು. ಇವತ್ತು ನನ್ನ ಒಂದು ಶ್ರೇಯೋ ಅಭಿವೃದ್ಧಿಗೆ ನಮ್ಮ ಮಾದನೂರು ವಿಷ್ಣು ತೀರ್ಥರ ಮತ್ತು ಇಟಿಗೆ ಅನಂತಾಚಾರ್ಯರ ಆಶೀರ್ವಾದ ಅಂತ ಹೇಳ್ತಾ, ಮತ್ತು ವಿಶೇಷವಾಗಿ ಪಿತೃಪಕ್ಷದಲ್ಲಿ ನಾವೆಲ್ಲರಿದ್ದೇವೆ. ಅಂದರೆ ಪಿತೃಪಕ್ಷ ಅಂತ ಹೇಳಿದರೆ ಭಾದ್ರಪದ ಮಾಸದಲ್ಲಿ ಅರ್ಧ ಭಾಗ ಪೃಷ್ಠಪದಿ ಭಾಗವತಕ್ಕೆ ಮೀಸಲಾಗಿದ್ದರೆ ಇನ್ನೂ ಅರ್ಧ ಭಾಗ ಪಿತೃಪಕ್ಷಕ್ಕೆ ಇದೆ. ಅತ್ಯಂತ ಮಾಸಗಳಲ್ಲಿ ಶ್ರೇಷ್ಠ ಮಾಸ ಅಂತ ಹೇಳಿದರೆ ಅದು ನಮ್ಮ ಭಾದ್ರಪದ ಮಾಸ. ಸಾಕ್ಷಾತ್ ಶುಕಾಚಾರ್ಯರು ಪರೀಕ್ಷಿತ ರಾಜನಿಗೆ ಭಾಗವತ ಹೇಳಿರ್ತಕ್ಕಂಥ ಒಂದು ತಿಂಗಳು ಅಂತ ಹೇಳಿದರೆ ಅದೇ ಈ ಭಾದ್ರಪದ ಮಾಸ ಪೃಷ್ಠಪದಿ. ಅದಾದ ಮೇಲೆ ಪಿತೃಗಳ ಪಕ್ಷ ಅಂತ ಬರ್ತದೆ. ಪಿತೃದೇವತೆಗಳು ಬಂದು ಈ ಭೂಲೋಕಕ್ಕೆ ಅತ್ಯಂತ ಹತ್ತಿರವಿರತಕ್ಕಂಥ ಲೋಕ ಅಂತ ಹೇಳಿದರೆ ಅದು ಪಿತೃಗಳ ಲೋಕ. ಆ ಪಿತೃಗಳ ಲೋಕದಲ್ಲಿ ದೇವತೆಗಳು ಭೂಲೋಕಕ್ಕೆ ಬರ್ತಾರಂತೆ. ಅಂದರೆ ಯಾರ್ಯಾರ ಮನೆಯಲ್ಲಿ ನಾನು ನಮ್ಮ ಪಿತೃಗಳನ್ನು ಸ್ಮರಣೆ ಮಾಡ್ತಾರೆ, ಪಿತೃ ಪರಂಪರೆಯ 3 ತಲೆಮಾರಿನ ಪಿತೃಗಳು ಯಾರು ಸ್ಮರಣೆ ಮಾಡ್ತಾರೆ ಅಂತ ಹೇಳಿ ಬರ್ತಾರೆ. ಅವರ ಮೊಮ್ಮಕ್ಕಳನ್ನು ನೋಡ್ಕೊಂಡು ಹೋಗಲಿಕ್ಕೆ ಪಿತೃದೇವತೆಗಳು ಪಿತೃಗಳು ಬಂದಾಗ ಅವರವರ ಮನೆಯಲ್ಲಿ ಶ್ರಾದ್ದ ಕರ್ಮ ಮಾಡ್ತಾ ಇದ್ದರೆ ಆ ಪಿತೃ ದೇವತೆಗಳ ಕೆಲಸ ಏನಂತ ಹೇಳಿದರೆ, ನಾವು ಕೊಡ್ತಕ್ಕಂಥ ಹೆಸರು ಹೇಳಿ, ನಾವೇನು ನಮ್ಮ ಗೋತ್ರ ಮತ್ತು ನಮ್ಮ ಗೋತ್ರ ಹಿರಿಯರ ಹೆಸರು ಹೇಳಿ ಆ ಪಿಂಡವನ್ನು ನಾವು ವಿಷ್ಣುವಿನ ಪಾದ ಮೇಲೆ ಇಟ್ಟಾಗ ಅದನ್ನು ಮುಟ್ಸ್ತಕ್ಕಂಥ, ಅವರವರಿಗೆ ಮುಟ್ಸ್ತಕ್ಕಂಥ ಜವಾಬ್ದಾರಿ ಪಿತೃ ದೇವತೆಗಳಂತೆ. ಅಂದರೆ ನಮ್ಮ ಹಿರಿಯರು ಯಾವ ಯಾವ ಯೋನಿಗಳಲ್ಲಿ ಇರ್ತಾರೋ ನಮಗೆ ಗೊತ್ತಿಲ್ಲ. ನಮಗೇನು ಬರೀ ನಮ್ಮ ಹಿರಿಯರು ಹೋಗಿದ್ದಾರಂತ ಇಷ್ಟೇ ಗೊತ್ತು ಹೊರತು ಅವ್ರು ಎಲ್ಲಿದ್ದಾರಂತ ಗೊತ್ತಿಲ್ಲ, ಯಾವ ಯೋನಿಗಳಲ್ಲಿ ಇದ್ದಾರೆ, ಏನಾಗಿದ್ದಾರೆ ಅಂತ ಗೊತ್ತಿಲ್ಲ. ಹೀಗಾಗಿ ಆ ಪಿತೃಗಳ ಕೆಲಸ ಅಂತ ಹೇಳಿದರೆ, ಅಕಸ್ಮಾತ್ ಅವರ ದೇವತೆಗಳು ಏನಾದರೂ ಆಗಿ ಅಂಶದಲ್ಲಿ ಮೇಲೆ ಹೋಗಿದ್ದರೆ ಅವರಿಗೆ ತುಪ್ಪದ ರೂಪದಲ್ಲಿ ಅವರಿಗೆ ಆಹಾರವನ್ನು ಕೊಡ್ತಾರೆ. ಮಾನವ ರೂಪದಲ್ಲಿದ್ದರೆ ಅವರಿಗೆ ಅನ್ನದ ಮುಖಾಂತರ ಅವರಿಗೆ ಆಹಾರವನ್ನು ಕೊಡ್ತಾರೆ. ಅಥವಾ ಹಾವುಗಳಾಗಿದ್ದರೆ ಗಾಳಿ ಮುಖಾಂತರ ಕೊಡ್ತಾರೆ. ಪ್ರಾಣಿಗಳಾಗಿದ್ದರೆ ಹುಲ್ಲಿನ ಮುಖಾಂತರ ಅವರಿಗೆ ಏನು ಆನಂದ ಆಗಬೇಕು ಆ ಪದಾರ್ಥಗಳ ಮುಡಿಸೋ ಮುಖಾಂತರ ಅವರಿಗೆ ಒಂದು ಮುಡ್ಸಕ್ಕಂಥ ಆಹಾರ ಮುಡ್ಸಕ್ಕಂಥ ಜವಾಬ್ದಾರಿ ಪಿತೃದೇವತೆಗಳು. ಹೀಗಾಗಿ ಆ ಊಟ ಆದರೂ ಕೂಡ ಪಿತೃದೇವತೆಗಳು ಪಿತೃಗಳು ಅದೇ ರೀತಿಯಲ್ಲಿ ಕೂತಿರ್ತಾರೆ. ಪಿಂಡ ಪ್ರದಾನ ಆಗುವವರೆಗೂ ಅವ್ರು ಎದ್ದೇಳಕ್ಕೆ ಬರೋದಿಲ್ಲ. ಹಿಂಗಂಥ ಆ ಪಿತೃ ದೇವತೆಗಳ ಆಶೀರ್ವಾದ ಪ್ರತಿಯೊಂದು ಕುಟುಂಬಕ್ಕೆ ಇರಲಿ. ಯಾಕಂದರೆ ಅವರ ಆಶೀರ್ವಾದ ಇದ್ದರೆ ವಂಶಾಭಿವೃದ್ಧಿ ಆಗ್ತದೆ, ಆ ಕುಟುಂಬಕ್ಕೆ ಯಾವುದೇ ಸಮಸ್ಯೆಗಳು ಬರೋದಿಲ್ಲ. ನಾವು ಏನಾಗ್ತದೆ ಏನಿಲ್ಲ ಅಂತ ಹೇಳಿ ಎಷ್ಟೋ ಜನ ಒಂದು ಅಸಡ್ಡೆಯಾಗಿ ಮಾತಾಡ್ತಾರೆ. ಆ ಪಿತೃಗಳಿಗೆ ಹೆಂಗೆ ಮುಟ್ತದ, ಅವ್ರು ಎಲ್ಲೋ ಇರ್ತಾರೆ, ಏನು ಕತೆ ಅಂತ ಹೇಳ್ತಾರೆ. ಅವರಿಗೆ ಆ ಪಿತೃ ದೇವತೆಗಳ ಕೆಲಸ ಗೊತ್ತಿದ್ದರೆ ಯಾರೂ ಈ ಮಾತು ಆಡೋದಿಲ್ಲ ಅಂತ ಆ ಪಿತೃ ದೇವತೆಗಳ ಸ್ಮರಣೆ ಮಾಡೋಣ. ಪ್ರತಿಯೊಬ್ಬರಿಗೂ ಭಗವಂತ ಆಯುಷ್ಯ ಆರೋಗ್ಯ ಕೊಡಲಿ. ಪ್ರತಿಯೊಬ್ಬರ ಮನೆಯಲ್ಲಿ ಆ ಒಂದು ಪಿತೃದೇವತೆಗಳು ಬಂದು ನೆಲೆಸಲಿ, ಪಿತೃದೇವತೆಗಳು ತೃಪ್ತರಾಗಲಿ, ಪಿತೃಗಳು ತೃಪ್ತರಾಗಲಿ ಅಂತ ಹೇಳ್ತಾ ಈ ಒಂದು ಮಾಸದ ಪ್ರತಿಯೊಂದು ಇವತ್ತು ಅದು ಐದನೇ ನವಮಿ ಅಂತೂ ಬರ್ತದೆ. ಅಂದರೆ ಮುತ್ತೈದಿ ಶ್ರಾದ್ದ ಅಂತ ಹೇಳಿ ಕರೀತಾರೆ. ಅಂದರೆ ಹೆಂಡತಿ ಗಂಡ ಇದ್ದಾಗ ಏನಾದರೂ ಹೋದರೆ ಅದೊಂದು ಕಾರ್ಯಕ್ರಮ ಇವತ್ತು ನವಮಿ ದಿವಸ ಮಾಡ್ತಾರೆ ಅಂತ ಎಲ್ಲ ಮೇಲೆ ಹೋದಂಥ ಎಲ್ಲ ಹಿರಿಯರಿಗೆ ಆ ಭಗವಂತ ಅಲ್ಲಲ್ಲಿ ಇರ್ತಕ್ಕಂಥ ಆಹಾರವನ್ನು ಕೊಟ್ಟು ಅವರು ಅವರಿಗೆ ಅನುಗ್ರಹ ಮಾಡಿ ಮೋಕ್ಷವನ್ನು ಕೊಡಲಿ ಅವರಿಗೆ. ಮತ್ತು ಭೂಲೋಕದಲ್ಲಿರ್ತಕ್ಕಂಥ ಅವರ ಪರಿವಾರದವರಿಗೆ ಭಗವಂತ ಆಯುಷ ಆರೋಗ್ಯ ಕೊಡಲಿ. ಅವರ ಮನೆಯಲ್ಲಿ ಪಿತೃಗಳ ಕಾರ್ಯ ನಿರಂತರವಾಗಿ ನಡೀತಕ್ಕಂಥ ಶಕ್ತಿ ಮತ್ತು ಬುದ್ಧಿಯನ್ನು ಮತ್ತು ಮನಸ್ಸನ್ನು ಕೊಡಲಿ ಅಂತ ಹೇಳ್ತಾ ಈ ನುಡಿ ಸ್ಮರಣೆ ಕೇಳಿದ ಪ್ರತಿಯೊಬ್ಬರಿಗೂ ಅಭಿನಂದನೆಗಳು, ಅಭಿವಂದನೆಗಳು.